Hello my Guna Gaana, ನಾನು ವೀಣಾರ್ಕರ್ ಅಂತ ತೀರ್ಥಹಳ್ಳಿಯಿಂದ. ನಾನೊಂದು ಕಥೆಯನ್ನು ಹೇಳ್ತಾ ಇದ್ದೆ, ನಾನೇ ಬರೆದಿದ್ದು. ಒಂದು ಭಾಗ ಕಥೆಯನ್ನು ಹೇಳಿದ್ದೀನಿ, ಯಾರಿರಬಹುದು ಅಂತ. ಇವತ್ತು ಎರಡನೇ ಭಾಗ ಕಥೆಯನ್ನು ಹೇಳ್ತಾ ಇದ್ದೀನಿ. ಯಾರ್ಯಾರು ಕೇಳಿಲ್ವೋ ಅವರೆಲ್ಲ ಕೇಳಿ, ಯಾರ್ಯಾರು ಸಬ್ಸ್ಕ್ರೈಬರ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬರ್ ಆಗಿ ಮತ್ತು ನಾ ಹೇಳೋ ಕಥೆಯನ್ನು ಕೇಳಿ. ಒಂದು ದೊಡ್ಡ ಮನೆ, ದೊಡ್ಡ ಶ್ರೀಮಂತರು ಇರ್ತಾರೆ. ಅವ್ರ ಮನೆಯಲ್ಲಿ ಹೋಮ ನಡೀತಾ ಇತ್ತು ಅಂತ ಹೇಳಿದ್ದೆ. ಯಾವ ಥರ ನಡೀತಾ ಇತ್ತು, ಏನೇನಾಯಿತು ಅನ್ನೋದನ್ನು ಹೇಳಿದ್ದೀನಿ. ಮತ್ತು ಅವಳನ್ನು ಒಬ್ಬಳನ್ನು ಎರಡು ಜನ ತಂದು ಹಿಡ್ಕೊಂಬಂದು ಕೂರಿಸ್ತಾರೆ. ಆ ತಾಯಿ ಕೇಳ್ತಾಳೆ, ಮತ್ತೆ ಎರಡು ಸರಿ ಕೇಳಿದ್ಲು. ಮತ್ತೆ ಭಟ್ರ ಹತ್ರ ಹೋಗ್ಬಿಟ್ಟು ಮೃತ್ಯುಂಜಯ ಭಟ್ರು ಅಂತ ಹೋಮ ಮಾಡ್ತಾ ಇರ್ತಾರೆ. ಅಧ್ವರ್ಯ ಅವರತೆಯ ಬಂದು ಕೇಳ್ತಾಳೆ, ಭಟ್ರೆ ತಂದು ಕೂರಿಸ್ಲೇಬೇಕು ಅವಳನ್ನು, ಅವಳು ಇಲ್ಲದೆ ಇದ್ದರೆ ಆಗೋದಿಲ್ವಾ, ನೋಡಿ ಯಾವ ಥರ ಹಠ ಮಾಡ್ತಾ ಇದ್ದಾಳೆ ಅಂತ ಅಳ್ತಾ ಇದ್ದಾಳೆ, ನನ್ನ ಹತ್ರ ಸಹಿಸ್ಕೊಳಕ್ಕಾಗೋದೇ ಇಲ್ಲ ಭಟ್ರೆ, ಅವಳು ಇಲ್ದಿದ್ರೆ ಆಗೋದಿಲ್ವಾ, ಅವಳು ಒಳಗಡೆ ಇರ್ತಾಳೆ, ನೀವಿಲ್ಲಿ ಹೋಮ ಮಾಡಿ ಅಂತ ಹೇಳ್ತಾರೆ. ಅದಕ್ಕೆ ಭಟ್ರಿದ್ದರು ಸಣ್ಣಕ್ಕೆ ಹೇಳ್ತಾರೆ. ಅವರಿಗೂ ಸಹ ಆ ತಾಯಿ ಕರುಳನ್ನು ನೋಡಿ ಅವರಿಗೂ ಸಹ ಕರುಳು ಚುರುಕನ್ನತ್ತೆ. ಅವ್ರು ಹೇಳ್ತಾರೆ, ಇಲ್ಲಮ್ಮ, ಅವಳು ಇಲ್ಲಿ ಬಂದು ಕೂತಿರಬೇಕು, ಆಗ ನಾವು ಹೋಮ ಮಾಡ್ತೀವಿ, ಅವಳಿಲ್ಲಿ ಸಂಕಲ್ಪಕ್ಕೆ ಬರಬೇಕು, ಕೂತಿರಬೇಕು, ಹಾಗಾಗಿ ಕೂರಿಸ್ಕೊಳ್ತೀವಿ. ಅವಳಿಗಾಗಿ ಮಾಡೋದ್ರಿಂದ ಅವಳು ಕೂತಿದ್ರೆ ಒಳ್ಳೆಯದು, ಮತ್ತು ಇದು ಅವಳಿಗಾಗಿ ಮಾಡೋದ್ರಿಂದ ಅವಳು ಇಲ್ಲಿರಲಿ ಅಂತ ಹೇಳ್ತಾರೆ. ಆ ಹೋಮ ಇದೆಲ್ಲ ನೋಡಿದ ತಕ್ಷಣ ಅವಳಿಗೆ ಸರಿಯಾಗತ್ತೆ, ಹಾಗಾಗಿ ಅವಳಿಲ್ಲಿರಲಿ ಅಂತ ಹೇಳ್ತಾರೆ. ಮತ್ತು ಅವ್ರು ಹೇಳ್ತಾರೆ, ನವನೀತ ಅವ್ರ ಕಡೆ ಭಟ್ರು, ನವನೀತ ಒಂದು ಮಣೆ ಕೊಡು ಅವರಿಗೆ ಅಂತ ಹೇಳ್ತಾರೆ. ಅದಕ್ಕೆ ಭಟ್ರು ಇದ್ದವರು ನವನೀತ ಭಟ್ರು ಮಣೆಯನ್ನು ತಂದು ಹಾಕ್ತಾರೆ. ಅವರು ಸಹ ಅಲ್ಲಿ ಆ ಕಡೆ ನೋಡ್ತಾ ಇರ್ತಾರೆ. ಎರಡು ಜನ ಹೋಗಿ ಆ ಮಣೆ ಮೇಲೆ ಅವಳನ್ನು ಕೂರಿಸ್ತಾರೆ. ಅವಳಲ್ಲೇ ಕೂತ್ಕೊಂಡು, ಈ ಮನೆ ನಂದು, ಈ ಜಾಗ ನಂದು, ಇದು ಜಾಗ ನಂದು, ಎದ್ದು ಹೋಗಿ ಇಲ್ಲಿಂದ, ಬಿಟ್ಟು ಹೋಗಿ, ಇದು ಜಾಗ ನಂದಿದು ಅಂತ ಅಲ್ಲೂ ಸಹ ಗಲಾಟೆ ಮಾಡ್ತಾ ಇರ್ತಾಳೆ. ಆದರೆ ಅವರಿಗೆಲ್ಲರಿಗೂ ವಿಷಯ ಗೊತ್ತಿರೋದ್ರಿಂದ ಅವ್ರು ಯಾರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆಯಿತು ಆಯಿತು ನಿಂದೆಯ ಅಂತ ಹೇಳ್ತಿರ್ತಾಳೆ. ಅಷ್ಟೊತ್ತಿಗೆ ತಾಯಿ ಬಂದುಬಿಟ್ಟು, ನಿಂದೆಯ ಇದು ಎಲ್ಲ ನಿಂದೆಯ, ಆಸ್ತಿ ನಿಂದು, ಮನೆ ನಿಂದು, ಎಲ್ಲ ನಿಂದೆಯ, ಯಾಕಮ್ಮ ಹೀಗೆ ಮಾಡ್ತೀಯ, ಸರಿಯಾಗು, ನೀನು ಹೋಮ ಮಾಡ್ತಾ ಇರೋದು ನಿನಗೋಸ್ಕರನೇ ಇವತ್ತು, ನೀನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬೇಡ, ಎಲ್ಲದೂ ನಿನಗೆ ಸರಿಯಾಗತ್ತೆ ಆಯಿತಾ, ಕುತ್ಕೋ ಅಂತ ಹೇಳ್ಬಿಟ್ಟು ಮತ್ತೆ ಆ ಮಗಳನ್ನು ಸಮಾಧಾನ ಮಾಡಿಬಿಟ್ಟು ತಂದು ಕೂರಿಸ್ತಾರೆ. ಅವಳಲ್ಲೇ ಏನೋ ಯೋಚನೆ ಮಾಡ್ಕೊಂತ ತನ್ನ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಏನೇನೋ ಅಂತಿರ್ತಾಳೆ. ಹಾಗಾಗಿ ಎಲ್ಲರೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಮತ್ತು ಅವಳು ಸಂಕಲ್ಪ ಚೀಟಿ ಕೊಡಿ ಅಂತ ಭಟ್ರು ಕೇಳ್ತಾರೆ. ಆವಾಗ ಅವ್ರು ಭಟ್ರಿಗೆ ಒಬ್ಬರು ಬಂದುಬಿಟ್ಟು ಚೀಟಿಯನ್ನು ಕೊಡ್ತಾರೆ. ಮತ್ತು ಹೇಳ್ತಾರೆ, ನಾಣಿ ಇದೇ ಅಲ್ವಾ ಚೀಟಿ ಅಂತ ಕೇಳಿದಾಗ ನಾರಾಯಣ ಅನ್ನೋರು ಹೌದು ಇದೆಯಾ ಅಂತ ಹೇಳ್ತಾರೆ. ಅವರೂ ಸಹ ತುಂಬ ಬೇಜಾರದಲ್ಲಿರ್ತಾರೆ. ಅವರು ನಾಣಿ ಅನ್ನೋರು ಅಲ್ಲಿ ಒಂದು ಹುಡುಗಿನ ತಂದು ಕೂರಿಸ್ತಾರಲ್ಲ, ಅವಳ ತಂದೆ ಆಗಿರ್ತಾರೆ. ಆವಾಗ ಅವರಿದ್ದವರು ಹೇಳ್ತಾರೆ, ಸಂಕಲ್ಪ ಚೀಟಿ ನೋಡಿಕೊಂಡು ಹೇಳ್ತಾರೆ, ಮನೆ ಯಜಮಾನ ನಾರಾಯಣ, ಅವರ ಹೆಂಡತಿ ಲಕ್ಷ್ಮಿ, ಅವರ ಒಬ್ಬಳೇ ಮಗಳು ಮೋಹಿನಿ ಅಂತ ಹೇಳಿದಾಗ ಅವರಿದ್ದಳು. ಅವಳು ತಾಯಿ ಮತ್ತೆ ಹೇಳ್ತಾಳೆ, ಅಯ್ಯೋ ಮೋಹಿನಿ ಭಟ್ರೆ, ನನ್ನ ಮಗಳು ಇವಳೆಯ, ಒಬ್ಬಳೇ ಮಗಳು ನೋಡಿ, ಇವಳು ಸರಿಯಾದರೆ ಸಾಕು, ಮತ್ತೆ ಬೇರೆ ನಮಗೆ ಏನೂ ಬೇಡ, ಇವಳು ಮೊದಲಿನ ಥರ ಆದರೆ ಸಾಕು, ಹುಷಾರಾದರೆ ಸಾಕು ಅಂತ ಮತ್ತೆ ಅಲ್ಲೇ ಅಳಕ್ಕೆ ಶುರು ಮಾಡ್ತಾಳೆ. ಅದಕ್ಕೆ ಅಲ್ಲಿದ್ದವರು ಒಬ್ಬರು ಹೇಳ್ತಾರೆ, ಬೇಡ, ನೀವು ಈ ತಲೆ ಕೆಡಿಸ್ಕೊಬೇಡಿ ಅಮ್ಮ, ಸರಿಯಾಗತ್ತೆ, ಎಲ್ಲ ಸರಿಯಾಗತ್ತೆ. ನೀವೇ ಈ ಥರ ಮಾಡ್ತಾಯಿದ್ರೆ ಅವಳ ಕತೆ ಏನು, ಅವಳಿಗಿನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ ಹೊರತು ಕಮ್ಮಿ ಆಗೋದಿಲ್ಲ. ಹಾಗಾಗಿ ಇಲ್ಲಿ ಕೂತ್ಕೊಂಡು ಆ ಥರ ಎಲ್ಲ ನೀವು ಸಂಕಟ ಪಡೋದಾಗಲಿ ಅಳೋದಾಗಲಿ ಏನೂ ಮಾಡಬೇಡಿ, ಧೈರ್ಯವಾಗಿರಿ, ಏನೂ ಆಗಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಮಗಳು ನಿಮ್ಮ ಎದುರುಗಡೆನೇ ಇದ್ದಾಳಲ್ವ, ಅದೇ ಸಮಾಧಾನ. ಏನಾದರೂ ಆಗಲಿ, ಅದೀಗ ಸರಿಯಾಗಬೇಕು ಅಂತಲೇ ಅಲ್ವ ನಾವು ಮಾಡ್ತಾ ಇರೋದು ಅಂತ ಹೇಳ್ತಾರೆ. ಅದಕ್ಕೆ ಅವರಿದ್ದರು ಆಯಿತು ಸರಿಯಾದರೆ ಸಾಕು ಅಂತ ಆರಾಮಾಗಿ ಅಲ್ಲಿ ಮಗಳ ಪಕ್ಕದಲ್ಲಿ ಬಂದು ಕೂತ್ಕೊತಾಳೆ. ಹೋಮ ನಡೀತಾ ಇರುತ್ತೆ, ಎಲ್ಲ ಕಾರ್ಯಕ್ರಮ ನಡೀತಾ ಇರುತ್ತೆ. ಅಷ್ಟೊತ್ತಿಗೆ ಹೊರಗಡೆಯಿಂದ ಬಂದು ಒಂದು ಕಾರ್ ಬಂದು ನಿಲ್ಲತ್ತೆ. ಆ ಕಾರ್ ಒಳಗಡೆಯಿಂದ ಹಾರ್ನ್ ಮಾಡ್ತಾರೆ. ಅಷ್ಟೊತ್ತಿಗೆ ಅಲ್ಲಿ ನಿಂತಿದ್ದ ಕೆಲಸದವಳು ಹೋಗ್ತಾಳೆ. ಅವಳಿಗೂ ಸಹ ತುಂಬಾ ಸಂಕಟ ಆಗ್ತಾ ಇರುತ್ತೆ, ನೋಡೋಕ್ಕಾಗಲ್ಲ, ಕಣ್ಣಲ್ಲೆಲ್ಲ ನೀರು ಇಳಿತಾ ಇರುತ್ತೆ. ಆದರೂ ಸಹ ಹೋಗಿ ಗೇಟನ್ನು ತೆಗಿತಾಳೆ. ದೊಡ್ಡ ಗೇಟ್ ಇರುತ್ತೆ, ಆ ಗೇಟನ್ನು ತೆಗಿತಾಳೆ. ಅದರೊಳಗೆ ಒಬ್ಬಳು ಲೇಡಿ ಕೆಳಗಡೆ ಇಳ್ಕೊಂಡು ಬರ್ತಾಳೆ, ಒಂದು ಮಹಿಳೆ ಇಳ್ಕೊಂಬರ್ತಾಳೆ. ಇಳ್ಕೊಂಬಂದ್ಬಿಟ್ಟು ಆ ಗೇಟ್ ಅವಳು ತೆಗಿತಾಳೆ, ಮತ್ತು ಒಳಗಡೆ ದಾಟ್ತಾಳೆ. ದಾಟಿದ ತಕ್ಷಣವೇ ಅಲ್ಲಿ ನಿಂತ್ಕೊಂಡು ಕೇಳ್ತಾಳೆ, ಕಾರು ಒಳಗಡೆ ಬರುತ್ತೆ ಬನ್ನಿ ಅಂತ. ಆ ಒಳಗಡೆ ಕಾರ್ನ ತಗೊಂಡು ಬರ್ತಾರೆ. ತೊಗೊಂಬಂದ ತಕ್ಷಣವೇ ಹಿಂದ್ಗಡೆ ಇಬ್ಬರು ಗಂಡಸರು ಪಟ್ಟನೆ ಕೆಳಗಿಳೀತಾರೆ. ಅವರು ಸಹ ತುಂಬ ನೋಡೋದಕ್ಕೆ ತುಂಬ ಚೆನ್ನಾಗಿರ್ತಾರೆ. ಈ ಬಂದು ಇಳಿದ ಮಹಿಳೆ ಸಹ ತುಂಬ ಚೆನ್ನಾಗಿರ್ತಾಳೆ, ನೋಡೋದಕ್ಕೆ ತುಂಬ ಚೆಂದಾಗಿರ್ತಾಳೆ, ಮುದ್ದಾಗಿರ್ತಾಳೆ. ಆವಾಗ ಅವಳು ಗೇಟ್ ತೆಗೆದ ತಕ್ಷಣ ಕೆಲಸ ಅವಳ ಹತ್ರ ಕೇಳ್ತಾಳೆ, ಕೆಲಸದವರು ಅಂತ ಅವರಿಗೆ ಗೊತ್ತಿರಲ್ಲ, ನಿನ್ನ ಹೆಸರೇನು ಅಂತ ಕೇಳ್ತಾರೆ. ಆವಾಗ ಅವಳಿದ್ದಳು, ನನ್ನ ಹೆಸರು ರೂಪಾ ಅಂತ. ಈ ಮನೇಲಿ ಯಾಕೆ ಇದೆಯಾ, ಏನು ನಡೀತಾ ಇದೆ ಅಲ್ಲಿ ಅಂತ ಅವಳು ಕೇಳ್ತಾಳೆ. ಕೇಳಿದ ತಕ್ಷಣ ರೂಪಾ ಹೇಳ್ತಾಳೆ, ನಾನು ಈ ಮನೆಯಲ್ಲಿ ಕೆಲಸಕ್ಕಿರೋಳು, ಕೆಲಸ ಮೊದಲಿಂದನೂ ನಾನು ಇಲ್ಲೇ ಇರೋದು, ಯಾವಾಗಲೂ ಕೆಲಸ ಮಾಡ್ತೀನಿ, ಇಲ್ಲೇ ಇರೋದು ನಾನು. ಇವತ್ತು ಅಲ್ಲಿ ಹೋಮ ಎಲ್ಲ ನಡೀತಾ ಇದೆ, ಅದಕ್ಕೋಸ್ಕರ ನಾನು ಇಲ್ಲಿ ಬಂದಿದ್ದೀನಿ ಅಂತ ಕೇಳಿದಾಗ ಅವರಿದ್ದರು, ಸುದ್ದಿ ಬಾ ಈ ಕಡೆ ನೋಡು, ಹೋಮ ಎಲ್ಲ ನಡೀತಾ ಇದೆ, ನಮಗೆ ಹೇಳಿಲ್ಲ, ನಾವು ಹೋಗಬೇಕಾ ಬೇಡವಾ ಅಂತ ಕೇಳ್ತಾಳೆ. ಅದಕ್ಕೆ ಅವನು ಸುದಿಯನ್ನು ಹೇಳ್ತಾನೆ, ಸ್ಮಿತಾ ಹೋಗೋಣ, ನಾವು ಹೇಗೂ ಬಂದಾಗಿದೆ ಅಲ್ಲ, ಅಲ್ಲಿ ಹೋಗೋಣ ಅಂತ ಹೇಳಿದಾಗ ಮತ್ತೆ ರೂಪನ ಹತ್ರ ಕೇಳ್ತಾರೆ. ಸ್ಮಿತಾ ಇದ್ದವಳು ರೂಪನ ಹತ್ರ ಕೇಳ್ತಾಳೆ, ಅದು ಎಂಥ ಹೋಮ, ಯಾಕಾಗಿ ಮಾಡ್ತಾಯಿದ್ದಾರೆ, ಯಾರಿಗೂ ಹೇಳಿಲ್ಲಲ್ಲ, ಏನು ಯಾಕಾಗಿ ನಡೀತಾ ಇದೆ ಅಂತ ಅವಳು ರೂಪನ ಹತ್ರ ಕೇಳ್ತಾಳೆ. ಆಗ ರೂಪ ಕಥೆಯನ್ನು ಹೇಳ್ತಾಳೆ. ಆ ಕತೆ ಏನು, ಏನಾಯಿತು, ಮುಂದೇನಾಗುತ್ತೆ, ಆ ಬಂದವ್ರು ಯಾರು, ಅವಳು ಒಳಗೆ ಹೋದ್ರ ಅಥವಾ ವಾಪಸ್ ಹೋದ್ರ, ಅಲ್ಲಿ ಏನು ನಡೀತು, ಹೋಮ ಯಾಕಾಗಿ ಮಾಡ್ತಾರೆ, ಮತ್ತು ಅವಳು ಆ ಜಾಗ ನಂದು ಈ ಜಾಗ ನಂದು ಅಂತ ಯಾಕೆ ಹೇಳ್ತಾಳೆ, ಎಲ್ಲದಕ್ಕೂ ಉತ್ತರ ಕತೆ ಕೇಳ್ತಾ ಹೋಗಿ ಸಿಗತ್ತೆ. ಸಬ್ಸ್ಕ್ರೈಬರ್ ಆಗದಿದ್ದರೆಲ್ಲ ಸಬ್ಸ್ಕ್ರೈಬರ್ ಆಗಿ. Thank you, thank you.